ಇದನ್ನು ಉದ್ದೇಶ ಅಂತಂದ್ರೆ ಇವತ್ತೇನು ತರ್ಟಿ ತ್ರೀ ಪರ್ಸೆಂಟ್ ಮಹಿಳಾ ಸಂಘದ ಏನು ಮೋದಿಜಿಯವರು ಅಮೆಂಡ್ಮೆಂಟ್ ಪಾಸ್ ಮಾಡಿದ್ರೆ ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದಲ್ಲಿ ಕೋಲಾರ ಕ್ಷೇತ್ರ ಜಿಲ್ಲೆಯಲ್ಲಿ ಒಂದು ಕ್ಷೇತ್ರ ಹೆಚ್ಚಾಗುತ್ತೆ ಅದು ಎಮ್ಗಲ್ ಕ್ಷೇತ್ರ ಆಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿ ಮೀಸಲಾತಿ ಕ್ಷೇತ್ರ ಅಂತ ಬಂದಾಗ ಇದು ಶಿಫ್ಟ್ ಆಗುತ್ತೆ ಈ ಬಹುಶಃ ಶ್ರೀನಿವಾಸ ಶಿಫ್ಟ್ ಆಗುತ್ತೆ ಅನ್ನೋದನ್ನ ನಾನು ಇವತ್ತು ವ್ಯಕ್ತಪಡಿಸಿದ್ದೀನಿ ಕೋರ್ಟ್ ಆಧಾರಿತವಾಗಿ ವ್ಯಕ್ತಪಡಿಸಿದ್ದೀನಿ ಈಗಾಗಲೇ ಕೂಡ ಶ್ರೀನಿವಾಸಪುರದ ನಂಬರ್ ಒನ್ ಇತ್ತು ಮುಳುಗಾಗಲಿಗಿಂತ ಯಥೇಚ್ಛವಾಗಿ ಮೀಸಲಾತಿ ಕ್ಷೇತ್ರ ಇರ್ತಕ್ಕಂಥದ್ದು ಶ್ರೀನಿವಾಸಪುರ ಮತ್ತು ಕೆಲವು ರಾಜ್ಯಗಳ ಷಡ್ಯಂತ್ರದಿಂದ ಕೋರ್ಟ್ನ ಮರೆ ಹೋಗಿ ಅದನ್ನ ಮರುಕಳಿಸಿದ್ರು ಅದೇ ತರ ಆಯ್ತು ಅಂತ ನಾನು ಹೇಳಿದೆ ಅಂದ್ರೆ ವರ್ಷಗಳಿಂದ ಶ್ರೀನಿವಾಸಪುರದಲ್ಲಿ ರಮೇಶ್ ಕುಮಾರ್ ಸಾಹೇಬರು ಸಾಹೇಬ್ರು ಸಾರು ಬಿಟ್ರೆ ಮೂರನೇ ವ್ಯಕ್ತಿ ಯಾರು ಕಾಣಿಸ್ಕೊಂಡೇ ಇಲ್ಲ ಹೌದಲ್ವಾ ಸೊ ಮುಂದಿನ ದಿವಸದಲ್ಲಿ ಬದಲಾವಣೆ ಜಗದ್ ನಿಯಮ ಅಂತ ನಾನು ಹೇಳಿದ್ವಿ ಇದು ಎಲ್ರಿಗೂ ಆಸೆ ಇರ್ತಕ್ಕಂಥ ನನಗ ಆಸೆ ಇರಲ್ವೇ ಎಲ್ರಿಗೂ ಆಸೆ ನನ್ಗೆ ಆಸೆ ಇರಲ್ವೇ ನನ್ನ ನನ್ನ ಸಂತ ಕ್ಷೇತ್ರಕ್ಕೆ ಹೋಗಬೇಕಂತ ನನ್ನ ತಾಲೂಕು ಈ ತಾಲೂಕು ಕೂಡ ನನ್ನ ಸಂತ ಕ್ಷೇತ್ರನೇ ನನ್ನ ಮಗು ತೋಡ್ಕೊತಾರೆ ಮುಳಗಂಗ್ ಕ್ಷೇತ್ರ ಆ ಕ್ಷೇತ್ರ ಕೂಡ ನನ್ನ ದೃಶ್ಯ ಮುಂದಿನ ದಿವಸ ಬದಲಾದ್ರೆ ಅದು ಬದಲಾದ ಕಂಡಿತ ಅಲ್ಲಿ ಹೋಗಿ ಹೋಗ್ತೀನಿ ಅದು ನನ್ನ ನನ್ನ ನಿಯಮ ಹೋಗ್ಲೇಬೇಕು ಅದಲ್ವಾ ಸೊ ಆಗೋಂತ ದಯವಿಟ್ಟು ಮುಂದೊಂದು ದಿವ್ಸದಲ್ಲಿ ಕೂಡ ನಾನು ಒಳ್ಳೆ ಸಂಘಟನೆಗೆ ಓದ್ಕೊಡ್ಬೇಕು ಅಭಿವೃದ್ಧಿಗೆ ಗೊತ್ಕೊಡ್ಬೇಕು ಇವತ್ತು ನೋಡಿ ಒಂದು ಮಕ್ಕಳ ಆಸ್ಪತ್ರೆ ಒಂದು ಹೆರಿಗೆ ಆಸ್ಪತ್ರೆಯನ್ನು ಇವತ್ತು ಶಿವಮುಖಾತನ ಮಾಡ್ಕೊತೀವಿ ಸೊ ಐಟೆಕ್ ನನ್ನ ಒಂದು ಕ್ರೀಡಾಂಗಣ ಕಟ್ತಾ ಇದೀವಿ ಒಳಾಂಗಣ ಕ್ರೀಡಾಂಗಣ ಒಂದು ಐಟೆಕ್ ಇವತ್ತು ಒಂದು ಮೂರು ತಿಂಗಳಿಗೆ ತೋರಿಸ್ತೀನಿ ನಗರವನ್ನು ಐಟೆಕ್ ನಗರವನ್ನ ಲೈಟಿಂಗ್ ಮುಖಾಂತರವಾಗಿ ಒಳಪಡಿಸ್ತಾ ಇದ್ದೀನಿ ನನ್ನ ಕೆಲಸ ಏನು ಒಬ್ಬ ಶಾಸಕನಾಗಿ ನನ್ನ ಕೆಲಸ ಏನು ನನ್ನ ಕೆಲಸ ಮಾಡಬೇಕು ಅದಲ್ವಾ ಇದು ನನ್ನ ಶಾಸಕ ಇದು ನನ್ನ ಕೆಲಸ ಇದು ನಾನು ಮಾಡಲೇಬೇಕು ಅದಲ್ಲ ಇದು ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಓಟ್ ಆಗ್ತಾರೆ ಮಾಡಿದ್ರೆ ಮಾತ್ರ ಓಡಾಕ್ತಾರೆ ಮಾಡಿದ್ರೆ ಹಾಕಲ್ಲ ಆಯ್ತಲ್ವಾ ಇದು ಜನಕ್ಕೆ ಗೊತ್ತಿತ್ತು ಕರೆ ಮಹಾನ್ ಭವ್ರೆ ಉಲ್ಟಾ ಪಂಟ ಆಗಿದ್ದಾರೆ ಇದು ನಾನೇ ಥ್ಯಾಂಕ್ ಯು